ಪರಿಶಿಷ್ಟ ವರ್ಗಗಳ ಒಳ ಮೀಸಲಾತಿಯ ಸಲುವಾಗಿ ಇಂದು ಬೆಳಗಾವಿ ಜಿಲ್ಲೆ ಜಿಲ್ಲಾಧಿಕಾರಿಯವರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಯಿತು. 101 ಜಾತಿಗಳನ್ನು ಒಳಗೊಂಡಂತೆ ಸಂಘಟನೆಗಳ ಒಕ್ಕೂಟವು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದಂತಹ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇದೇ ತಿಂಗಳ ಆಗಸ್ಟ್ 15ರಂದು ಗಡುವು ನೀಡಲಾಯಿತು. ಮಂಜುಳಾ ರಾಮನಗಟ್ಟಿ ಮಾತನಾಡಿ, ಮೀಸಲಾತಿ ನಮ್ಮ ಹಕ್ಕು. ನಾವು ಕಡು ಬಡತನದಿಂದ, ಶೋಷಣೆಯಿಂದ, ಅಸ್ಪೃಶ್ಯತೆಯಿಂದ ಸಮಾಜದಲ್ಲಿ ಅತಿ ಕಠಿಣವಾಗಿ ನೊಂದಂತಹ ಸಮಾಜದವರು. ನಮ್ಮನ್ನ ಶೋಷಣೆಗೆ ಒಳಪಡಿಸದೆ 2023ನೇ ಇಸ್ವಿಯಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ನಮಗೆ ಕೊಟ್ಟ ಮಾತುಗಳೇನು ಮಾನ್ಯ ಸಿದ್ದರಾಮಯ್ಯನವರೇ? ನಾವು ಹಾದಿ ಬೀದಿ ಹೋರಾಟಗಳನ್ನ ಸತತ 30 ವರ್ಷಗಳಿಂದ ಮಾಡುತ್ತಾ ಬಂದಿರ್ತೇವೆ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ನಾವು ಬಲು ನೊಂದಿದ್ದೇವೆ. ಈ ಹೋರಾಟಕ್ಕೆ ನಮ್ಮ ಸಮಾಜದ ಮುಖಂಡರುಗಳ ಜೀವನ ಬಲಿದಾನವಾಗಿದೆ. ಹಿಂದುಳಿದ ವರ್ಗಗಳ ಸರ್ಕಾರ ಎಂದು ಹೇಳುವ ನೀವು ನಮ್ಮ ಕೆನೆಪದರ ಮೀಸಲಾತಿಯನ್ನ ನಮಗೆ ಕೊಡಿ. ನಮ್ಮ ಜನಗಣತಿಯ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನ ಕೊಡಿ. ನಮ್ಮ ಮಕ್ಕಳು ಶಿಕ್ಷಣವಂತರಾಗಲು ಸಹಕಾರ ಮಾಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ನಮಗೆ ಕೊಡುವುದು ಭಿಕ್ಷೆ ಅಲ್ಲ. ನಾವು ನಿಮ್ಮನ್ನ ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಪಾಲನ್ನ ನಮಗೆ ಕೊಡಿ, ನಮ್ಮ ಹಕ್ಕನ್ನ ನಮಗೆ ಕೊಡಿ. ಇಲ್ಲವಾದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಲಾಯಿತು.
ನಾವು ಈ ರೀತಿಯಾಗಿ ಹೋರಾಟ ಮಾಡುವುದು ಅಥವಾ ಹಾದಿ ಬೀದಿಯಲ್ಲಿ ನಮ್ಮ ಹಿರಿಯರ ಜೀವಗಳು ನೆಲಪಾಲಾಗಿದ್ದು ಈ ರಕ್ತಪಾತಗಳಾಗೋದು ಇದು ಯಾವುದು ಆ ಸರ್ಕಾರದ ಗಮನಕ್ಕೆ ಬರ್ತಾ ಇಲ್ಲ. ಇದರ ಉದ್ದೇಶ ಏನಪ್ಪಾ ಅಂತಂದ್ರ ಈ ಬಡ ಸಮಾಜಗಳನ್ನ ಬಡವರನ್ನಾಗೆ ಇಡುವುದು, ಈ ಶೋಷಿತ ಸಮಾಜವನ್ನ ಶೋಷಿತ ಲೆಕ್ಕದಲ್ಲೇ ಇಟ್ಟು ಅವರನ್ನ ತಮಗ್ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಾ ತಾವು ಮುಂದೆ ಹೋಗೋಣ, ಅನುಭವಗಳನ್ನ ನಾವು ಅಷ್ಟೇ ಬಳಸೋಣ, ಯಾವುದೇ ಐಷಾರಾಮಿ ಜೀವನವನ್ನ ನಾವು ಅಷ್ಟೇ ಅನುಭವಿಸೋಣ ಅನ್ನುವಂತ ಉದ್ದೇಶ ಈ ಸರ್ಕಾರಗಳದ್ದು ಮತ್ತು ಯಾವುದೇ ರಾಜಕೀಯ ಪಕ್ಷದ್ದು ಇದ್ದಂಗಿದೆ ರೀ. ಹಂಗಿದ್ದಾಗ ನಾವು ಈಗ ಮಾಡು ಇಲ್ಲವೇ ಮಡಿ ಎಂಬ ಲೆಕ್ಕಕ್ಕೆ ಬಂದಿದ್ದೇವೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಿಂದುಳಿದಂತ ನಾಯಕರು, ಹಿಂದುಳಿದ ಸಮಾಜದ ಎಲ್ಲ ಏಳಿಗೆಗಾಗಿ ಶ್ರಮಿಸುವಂತ ನಾಯಕರು ಮತ್ತ ಹಿಂದುಳಿದ ವರ್ಗದ ಪರವಾಗಿ ಜೀವನವನ್ನು ಮಾಡ್ತಾ ಇದ್ದೇನೆ ಅನ್ನುವಂತ ನಾಯಕರು, ತಾವು ದಯಮಾಡಿ ಇತ್ತ ಈ ಬಡವರ ಕೂಗನ್ನ ಕೇಳ್ರಿ, ಈ ಹಿಂದುಳಿದ ವರ್ಗಗಳ ಕೂಗನ್ನ ಕೇಳ್ರಿ. ನೀವು ಯಾವ ರೀತಿಯಾಗಿ ಇದನ್ನ ನೀವು ಹಿಂದುಳಿದ ವರ್ಗ ಸಮಾಜದ ಪರವಾಗಿದ್ದಾರೆ ಅಂತ ತಿಳ್ಕೊಬೇಕು. ನಾವು ನಿಮ್ಗ ವಿಚಾರ ಐತೋ ಅಥವಾ ಇಲ್ಲೋ, ಇದನ್ನ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಆದ್ರೂ ಕೂಡ ತಾವು ನಮ್ಮನ್ನ ಈ ರೀತಿಯಾಗಿ ಮುಂದೆ ಒತ್ತುವಂತ ಕೆಲಸ ನಿಮ್ಮ ಒಳಗೆ ಇದೆ ಅಂತಂದ್ರ ಇದೇನೋ ನಾಟಕೀಯ ಬೆಳವಣಿಗೆ ಅನ್ಸ್ತಾ ಇದೆ. ಮತ್ತು ತಾವು ಹಿಂದುಳಿದ ನಾಯಕರು ಅಂತ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ನಾಟಕದ ಮಾತುಗಳು ಅಂತ ನಮ್ ಕಿವಿಗೆ ಅಥವಾ ನಮ್ ಮುಂದೆ ಗೋಚರಿಸ್ತಾ ಇದೆ ಅಂದಾಗ ತಾವು ಮನಸ್ಸು ಮಾಡಿದ್ರೆ ಇದೇನ್ ಬೇರೆ ಇಲ್ಲ. ಸುಪ್ರೀಂ ಕೋರ್ಟ್ ಆಲ್ರೆಡಿ ಆದೇಶ ಮಾಡೈತಿ. ನೀವು ಯಾವ ರಾಜಕೀಯ ಪಕ್ಷದವರು ಅಥವಾ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತ ಯಾವೇ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸದನದಲ್ಲಿಟ್ಟು ಇದನ್ನು ಪಾಸ್ ಮಾಡಿ ಆಯಾ ವರ್ಗಕ್ಕ ಇದನ್ನು ಸಲ್ಲಿಸಬಹುದು, ಆ ಕೆನೆ ಪದ್ರ ನಾವು ತಿನ್ಲಿಕ್ಕೆ ಕೊಡಬಹುದು ಅನ್ನುವಂತ ಉದ್ದೇಶನ ಸುಪ್ರೀಂ ಕೋರ್ಟ್ ಹೇಳಿದಾಗ್ಯೂ ಕೂಡ ತಾವು ಮಾಡ್ತಾ ಇಲ್ಲ ಅಂದ್ಮೇಲತ್ತ ನಿಮ್ದು ಇದೇನೋ ಒಳಸಂಚಿನ ಹುನ್ನಾರ ಇದ್ದಂಗದ. ಈ ಬಡ ಬಡ ಕುಟುಂಬಗಳನ್ನ ತುಳಿತಕ್ಕಂತ ಹುನ್ನಾರ ನಡೀತಾ ಇದೆ. ನೀವು ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ಅಂತ ಅಂದಾಗ ತಕ್ಷಣ ಈಗಿಂದ ಈಗಲೇ ನೀವು ಸುಗ್ರೀವಾಜ್ಞೆಯನ್ನು ಹೊರಡಿಸ್ರಿ.